ಜೈ ಶ್ರೀರಾಮ್. ನಾನು Ajit boppanalli. ಮೊನ್ನೆ ಒಂದು ಸುದ್ದಿಯನ್ನು ಓದಿದೆ, ಮನಸ್ಸಿಗೆ ತುಂಬ ಬೇಜಾರಾಯಿತು. ಏನಪ್ಪ ಅಂತ ಕೇಳಿದ್ರೆ, ನಮ್ಮ ಒಂದು ಸರ್ಕಾರಿ ಶಾಲೆಯಲ್ಲಿ ದಲಿತ ಮಹಿಳೆಯೊಬ್ಬರು ಈ ಬಿಸಿಯೂಟದ ಮುಖ್ಯ ಅಡಿಗೆಯರಾಗಿ ಬಂದಿದ್ದಕ್ಕೆ ಆ ಶಾಲೆಯಲ್ಲಿ ಈ TCಯನ್ನು ತಗೊಂಡು ಹೋಗ್ತಾ ಇರೋ ಮಕ್ಕಳ ಸಂಖ್ಯೆ ಸಿಕ್ಕಾಪಟ್ಟೆ ಆಗಿದೆ ಅಂತ. ಇದೊಂದು ಆಘಾತಕಾರಿ ವಿಚಾರ. ಅಂದರೆ ಸಾಮಾಜಿಕವಾಗಿ ನಾವು ಎಷ್ಟೇ ಹಿಂದೆ ಇದ್ದೀವಿ, ಆ ಪರ್ಟಿಕ್ಯುಲರ್ ಊರಲ್ಲಿ ಆ ಮಕ್ಕಳಿಗೆ ಅವರ ತಂದೆ ತಾಯಿ ಏನನ್ನ ಹೇಳ್ಕೊಟ್ಟಿದ್ದಾರೆ? ಈ ಜಾತಿ ಗೀತಿ ಎಲ್ಲ ಮನೆ ಒಳಗಡೆ ಇರಬೇಕು, ಹೊರಗಡೆ ಬಂದಾಗ ನಾವೆಲ್ಲ ಹಿಂದೂ ಅನ್ನೋ ಥರ ಯಾಕೆ ಇರೋಕ್ಕಾಗಲ್ಲ? ಇಂಥದ್ದೆಲ್ಲ ಪ್ರಶ್ನೆಗಳನ್ನ ಕೇಳಿಕೊಂಡೆ. ಆದರೆ ಈ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡುವಂತಾರಲ್ಲ, ಹಾಗಾಗಿ ಆ ಸುದ್ದಿ ಪತ್ರಿಕೆಯಲ್ಲಿ ಬರ್ತಾ ಇದ್ದ ಹಾಗೆ ಅಲ್ಲಿ ಈ ಶಿಕ್ಷಣ ಅಧಿಕಾರಿಗಳು ಓಡಿದ್ದಾರೆ. ಆ ಗ್ರಾಮಕ್ಕೆ ಹೋದ್ರು, ಶಾಲೆಗೆ ಹೋದ್ರು, ಅಲ್ಲಿ ಗ್ರಾಮಸ್ಥರನ್ನೆಲ್ಲ ಗುಡ್ಡೆ ಹಾಕ್ಕೊಂಡ್ರು, ಹಾಗೆ ಶಿಕ್ಷಕರು ಕೂಡ ಇದ್ರು. ನಿಜವಾದ ವಿಚಾರ ಏನಪ್ಪಾ ಅಂತ ಕೇಳಿದ್ರೆ, ಅಲ್ಲಿ ಶಾಲೆಯಲ್ಲಿ ಶಿಕ್ಷಣದ ಒಂದು ಗುಣಮಟ್ಟ ಅಂತ ಇರುತ್ತಲ್ಲ, ಕ್ವಾಲಿಟಿ, ಅದಿಲ್ವಂತೆ. ಹಾಗಾಗಿಯೇ ಅಲ್ಲಿಯ ಪೇರೆಂಟ್ಸ್ಗಳು ತಮ್ಮ ಮಕ್ಕಳನ್ನ ಸಾರ್ TC ಕೊಡಿ, ನಾವು ಬೇರೆ ಕಡೆ ಹಾಕ್ತೀವಿ, ಇದೊಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಆದ್ರೆ ಈ ಸೈಕಲ್ ಗ್ಯಾಪಲ್ಲಿ ಇದೆಯಲ್ಲ, ಅದೊಂದು ಸುದ್ದಿ ಬರ್ತಾ ಇದ್ದ ಹಾಗೆ ನಮ್ಮಲ್ಲಿ ಕೆಲವೊಬ್ಬರು ಆತುರ ಕುಡ್ದವರು ಇದ್ದಾರೆ. ಅವರು ತುಂಬಾ ಅಲರ್ಟ್ ಆಗ್ಬಿಟ್ರು, ಭಯಂಕರ ಆಕ್ಟಿವ್ ಆಗ್ಬಿಟ್ರು. ವಿಶೇಷವಾಗಿ ಈ ಹಿಂದೂ ಧರ್ಮವನ್ನ ವಿರೋಧಿಸಿಕೊಂಡೇ ಇರುವ ಹಿಂದೂಗಳು ಇದ್ದಾರಲ್ಲ, ಅವರು ಹಿಂದೂ ಧರ್ಮಕ್ಕೆ ಪಾಠ ಮಾಡೋಕೆ ಶುರು ಮಾಡಿದ್ರು. ಏನು ಪಾಠ? ಹಿಂದೂ ಧರ್ಮ ಇದೇನ ಹೇಳ್ಕೊಟ್ಟಿದ್ದು? ಆ ಜಾತಿಯವರು ಅಡಿಗೆ ಮಾಡಿದ್ರೆ ಊಟ ಮಾಡಬಾರ್ದು ಅಂತ ಮಕ್ಕಳಲ್ಲಿ ತುಂಬಿದ್ದಾರಲ್ಲ, ಅವರೆಂತ ಹಿಂದೂ ಧರ್ಮವನ್ನ ಪಾಲಿಸುವ ಪೇರೆಂಟ್ಸ್ಗಳು, ಈ ಥರದ್ದೆಲ್ಲ ಶುರು ಮಾಡಿದ್ರು. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕೂಡ ಇದರ ಬಗ್ಗೆ ಟ್ವೀಟ್ ಅನ್ನ ಮಾಡಿದ್ರು. ಅದಕ್ಕೆ ಇದೊಂದು ಸರ್, ಹಿಂಗೆ ನೀವು ಮಿಸ್ಲೀಡ್ ಆಗಬೇಡಿ, ಪೂರ್ತಿ ಸುದ್ದಿ ಹಿಂಗಿದೆ, ಸತ್ಯಾಸತ್ಯತೆ ಈ ತರ ಇದೆ ಅಂತ ಹೇಳಿ ಟ್ವೀಟ್ಗೆ ಉತ್ತರವನ್ನು ಕೊಟ್ಟಾಗ, ಇದು ಶಿಕ್ಷಣ ಇಲಾಖೆಗೆ ಬರುತ್ತೆ, ಸಮಾಜ ಕಲ್ಯಾಣ ಇಲಾಖೆಗೆ ಬರಲ್ಲ ಅಂತ ಸಮಾಜ ಕಲ್ಯಾಣ ಇಲಾಖೆಯ ಹ್ಯಾಂಡ್ಲರ್ಗಳು ರೀಪ್ಲೇನ ಮಾಡ್ತಾರೆ. ಅವರಷ್ಟೇ ಅಲ್ಲ, ಈ ಭವ್ಯ ಅಂತ ಒಬ್ರು ಕಾಂಗ್ರೆಸ್ ಇಂದ ಅದೇ ರಾಜಾಜಿನಗರದಲ್ಲಿ ಟಿಕೆಟ್ ತಗೋಬೇಕು ಅಂತ ನಾನು ಅಮೇರಿಕಾದಿಂದ ಬಂದವಳು, ಸಿಕ್ಕಾಪಟ್ಟೆ ಓದ್ಕೊಂಡ್ ಬಂದಿದ್ದೀನಿ ಅಂತೆಲ್ಲ ಈ ಕಾಂಗ್ರೆಸ್ ಪರವಾಗಿ ಮಾತಾಡಿದ್ರಲ್ಲ, ಅವರು ಕೂಡ ಈ ತಂದೆ ತಾಯಿಗೆ ಬುದ್ಧಿವಾದವನ್ನ ಹೇಳೋ ಥರದಲ್ಲಿ ಒಂದು ಟ್ವೀಟ್ ಅನ್ನ ಮಾಡಿದ್ರು. ಅದಾದ್ಮೇಲೆ ಪಾಪ ಆ ಪತ್ರಿಕೆಯನ್ನ ಓದಿ, ಆ ವರದಿಯನ್ನ ಓದಿ ಅವ್ರಿಗೂ ಬೇಜಾರಾಗಿರುತ್ತೆ. ಹಾಗಾಗಿ ಆ ಟೈಮಲ್ಲಿ ಟ್ವೀಟ್ ಮಾಡಿದ್ರು. ಆಮೇಲೆ ಸತ್ಯಾಸತ್ಯತೆ ಅವರ ಟ್ವೀಟ್ನಲ್ಲೇ ಅನೇಕರು ಉತ್ತರವನ್ನ ಕೊಟ್ರಲ್ಲ, ಎಲ್ಲೋ ಇವರು ಇಲ್ಲ ನಾನು ಎಡುವುದೇ ಅಥವಾ ಪೂರ್ತಿ ಸತ್ಯವನ್ನ ತಿಳಿಯದೆ ಪೋಸ್ಟ್ ಹಾಕ್ಬಿಟ್ಟೆ, ಸತ್ಯ ಹಿಂಗಿದೆ ಅಂತ ಅವರ ಟ್ವೀಟನ್ನ ಓದುವ ಹಿಂಬಾಲಕರಿಗೆ ಸತ್ಯ ತಿಳಿಸುವ ಪ್ರಯತ್ನವನ್ನ ಮಾಡಿದ್ದಾರ ಅಂತ ಇವತ್ತು ನೋಡಿದ್ರೆ ಅದ್ರ ಬಿಟ್ಟು ಬಾಕಿ ಎಲ್ಲ ಟ್ವೀಟು ಮಾಡಿದ್ದಾರೆ. ಅದ್ರ ಜೊತೆಗೆ ಒಂದಿಷ್ಟು ನಕಲಿ ಖಾತೆಗಳಿದಾವೆ. ಈ ಮುಳುಗುವ ನಕ್ಷತ್ರ, ಸಿಕಂದರು, ಅದು ಏನೇನೋ ಒಂದಿಷ್ಟು ಖಾತೆಗಳು. ಅವಂತೂ ಯಾವಾಗೂ ಹಿಂದೂ ಧರ್ಮದ ವಿರುದ್ಧ ಏನಾದರೂ ಮಾತಾಡಕ್ಕೆ ಕತ್ತಿಯನ್ನ ಈ ಮಸೀತಾನೆ ಇರ್ತಾರೆ. ಅವರು ಕೂಡ ಸೇಮು. ಎಲ್ಲರೂ ಕೂಡ ಹಿಂದೂ ಧರ್ಮದಲ್ಲಿ ಅಸ್ಪೃಶ್ಯತೆ ಇನ್ನೂ ಹೋಗಿಲ್ಲ, ಹಿಂದೂ ಧರ್ಮ ಯಾವತ್ತೂ ಉದ್ಧಾರನೇ ಆಗಲ್ಲ, ಅದು ಇದು ಅಂತ ಇನ್ನೇನು ಧರ್ಮ ಬಿಟ್ಟು ಹೋಗಕ್ಕೆ ರೆಡಿ ಆಗಿದಾರಲ್ಲ ಅಂಥವರೆಲ್ಲ ಭಯಂಕರ ಆಕ್ಟಿವ್ ಆದ್ರು. ಆದ್ರೆ ನಿಜವಾದ ಸುದ್ದಿ ಬಂದಾಗ, ಅಲ್ಲಿಯ ಶಿಕ್ಷಣಾಧಿಕಾರಿಗಳೇ ಕನ್ಫರ್ಮ್ ಮಾಡಿದಾಗ, ಪೊಲೀಸರು ಹೇಳಿದಾಗ ಅದಕ್ಕೆ ಯಾರ ಉತ್ತರ ಬಂದಿಲ್ಲ. ಸೊ ಇಲ್ಲಿ ಸಮಸ್ಯೆ ಇರೋದು ಅವರಿಗೆ ಸಾಮರಸ್ಯ ಅಥವಾ ಜಾತಿ ಜಾತಿಗಳ ನಡುವೆ ಇರುವ ಅಂತರವನ್ನ ಕಮ್ಮಿ ಮಾಡೋದಲ್ಲ, ಇಂಥದ್ದೊಂದು ಅವಕಾಶ ಸಿಕ್ಕಾಗ ಆಳಿಗೊಂದು ಕಲ್ಲು ಅಂತ ಬೀಸ್ಬಿಡೋದು. ಯಾವುದಕ್ಕೆ? ಹಿಂದೂ ಧರ್ಮಕ್ಕೆ. ಒಬ್ಬ ಪುಣ್ಯಾತ್ಮ ಅಂತೂ ಏನ್ ಹಾಕಿದ್ದ ಗೊತ್ತಾ? ಆ ಸೀಮೆಗಿಲ್ದಿರೋ ಉದಯನಿಧಿ ಸ್ಟಾಲಿನ್ ಅಂತ ಇದ್ದಾನಲ್ಲ, ತಮಿಳುನಾಡಿನ ಮುಖ್ಯಮಂತ್ರಿ ಮಗ, ಅವನು ಸನಾತನ ಧರ್ಮವನ್ನ ಈ ಕೊರೋನಾ ಏಡ್ಸ್ಗೆ ಹೋಲಿಸಿ ಮಾತನಾಡಿದ್ದ. ಅವನು ಹೇಳಿದ್ದೆ ಕರೆಕ್ಟು ಅಂತ ಇಲ್ಲೊಬ್ಬ ಕನ್ನಡದಲ್ಲಿ ಬರ್ಕೊಂಡಿದ್ದಾನೆ. ನನಗೆ ಆಶ್ಚರ್ಯ ಅನ್ಸೋದು, ನೀವೆಲ್ಲ ಧರ್ಮವನ್ನ ಪ್ರೇಮ ಮಾಡಿ, ಇಲ್ಲ ಧರ್ಮಕ್ಕಾಗಿ ನೀವು ತ್ಯಾಗ ಮಾಡಿ, ಧರ್ಮವನ್ನ ಪ್ರೀತಿಸದೇ ಇದ್ರೆ ನಿಮ್ಗೆ ಇಷ್ಟ ಬಂದಿಲ್ಲಿ ಹೋಗಿ ಅಂತ ಯಾವತ್ತೂ ಯಾರು ಹೇಳಿಲ್ಲ. ಆದ್ರೆ ಈ ಧರ್ಮ ವಿಚಾರಕ್ಕೆ ಒಂದು ಏನೋ ವರದಿ ಬಂದಾಗ ಅದರದ್ದು ಪರಾಂಬರಿಸಿ ನೋಡ್ಬೇಕಲ್ಲ, ತಾಳೆ ಆಗ್ಬೇಕಲ್ಲ. ಇಲ್ಲ ಒಂದ್ ಸೈಡ್ ಸುದ್ದಿ ಕೇಳ್ಕಂಡೆ ಬೊಬ್ಬೆ ಹೊಡೆದೆ, ಎರಡನೇದ್ ಬಂತು, ಆಗ ಬಾಯಿ ತೆಗಿಯಕ್ಕೆ ಆಗಿಲ್ಲ, ಬಾಯಿ ಬದಲು ಆಮೇಲೆ ಹಿಂದೂ ಧರ್ಮೀಯರು ನಿಮಗೆ ಮತ್ತೊಂದೆಲ್ಲೆಲ್ಲೋ ಬಾಯಿ ತರನೇ ಹೋಲ್ಗಳಿರುತ್ತಲ್ಲ, ಅದನ್ನ ಸರಿಯಾಗಿ ಓಪನ್ ಮಾಡ್ಬಿಡ್ತಾರೆ. ಹಾಗಾಗಿ ನೀವು ಮಾತಾಡೋದು ತಪ್ಪಲ್ಲ, ನಿಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳೋದು ಕೂಡ ತಪ್ಪಲ್ಲ. ಆದರೆ ಈ fake news ಅನ್ನ ಹರಡೋದಿದೆಯಲ್ಲ, ಅದು ಲೆಕ್ಕದಂತೆ fake news. ಅಲ್ಲಿ ಯಾರದ್ದೋ ಒಂದಿಬ್ಬರ ಆರೋಪವನ್ನ ಕೇಳ್ಕೊಂಡು ಪತ್ರಿಕೆ ಹಾಕಿತ್ತು, ಅದನ್ನ ನೀವು ಹಂಚಿಕೊಂಡ್ರಿ. ಇಲ್ಲಿ fake news ಅನ್ನ ಹರಡಿರೋರು ಇಬ್ಬರಾಗ್ತೀರ. ಅಯ್ಯೋ, ನಮ್ಮ ಸರ್ಕಾರ ಬೇರೆ fake news ಬಗ್ಗೆ ಭಯಂಕರ ಸೀರಿಯಸ್ ಆಗಿದೆಯಂತೆ, fake news ಹರಡುವವರ ಮೇಲೆ ಕಠಿಣ ಕ್ರಮವನ್ನ ತಗೊಳುತ್ತಂತೆ, ಏನೇನೋ ಹೆದರಿಸ್ಬಿಟ್ಟಿದ್ರು. ಆದ್ರೆ ಇಲ್ಲಿ ತನಕ ಯಾರೊಬ್ಬರ ಮೇಲೂ ಈ ವಿಚಾರ ಬಿಟ್ಟಾಕಿ ಹಳೆ ಫೇಕ್ ನ್ಯೂಸ್ಗೂ ಕೂಡ ಯಾರ ಮೇಲೆ ಕೂಡ ಅಲ್ಲಿ ಆಗಿಲ್ಲ. ಅಲ್ಲಿ ಶಿಕ್ಷಣ ವ್ಯವಸ್ಥೆ ಸರಿ ಇಲ್ಲ, ಅಲ್ಲಿರುವ ಟೀಚರ್ಸ್ಗಳು ಟೈಮ್ ಟು ಟೈಮು ಶಾಲೆಗೆ ಬರಲ್ಲ, ಅವರು ಕಲ್ಸಕ್ ಬರಲ್ಲ, ಕಲ್ಸಿದ್ದು ಮಕ್ಕಳಿಗೆ ಅರ್ಥ ಆಗ್ತಾ ಇಲ್ಲ, ಮಕ್ಕಳ ಜ್ಞಾನಾಭಿವೃದ್ಧಿ ಅನ್ನೋದು ಆಗ್ತಾ ಇಲ್ಲ ಅನ್ನೋದು ಪೇರೆಂಟ್ಸಿಗೆ ಗೊತ್ತಾ ಇದೆ. ಅಲ್ಲಿ ಪಾಠ ಮಾಡೋರೇ ಸರಿ ಇಲ್ಲ, ಇನ್ ಮಕ್ಕಳಿಗೆ ಶಾಲೆಗೆ ಯಾಕೆ ಕಳಿಸ್ಬೇಕು ಅಂತ ಪೇರೆಂಟ್ಸ್ ಆಲೋಚನೆ ಮಾಡಿದ್ದಾರೆ. ಇದರಲ್ಲಿ ತಪ್ಪೇನಿದೆ? ಈಗ Madhu Bangarappa ನವ್ರು ಆಕ್ಟಿವ್ ಆಗ್ಬೇಕು, ಆ ಶಾಲೆ ಮೇಲೆ ಹಾಗೆ ಶಿಕ್ಷಕರ ಮೇಲೆ ಏನ್ ಕ್ರಮ ತಗೋತಾರೆ ಅನ್ನೋದನ್ನ ನೋಡ್ಬೇಕು. ಯಾಕೆಂದ್ರೆ ಈ ಕನ್ನಡಿಗರ ತೆರಿಗೆ ದುಡ್ಡಲ್ಲೇ ಸರ್ಕಾರಿ ಶಾಲೆಗಳು ನಡೀತಾ ಇರೋದು. ಇಲ್ಲ ಬಿಸಿ ಊಟದಲ್ಲಿ ಈ ದಲಿತರ ನೇಮಕ ಆಯ್ತಂತೆ, ಹಾಗಾಗಿ ಎಲ್ಲರೂ TC ತಗೊಂಡು ಹೋಗ್ತಾ ಇದ್ದಾರೆ ಅಂತೆ ಅಂತ ಒಂದು fake news ಅನ್ನ ಹರಡಿಬಿಟ್ರು. ಯಾಕೆಂದ್ರೆ ಅವರ ವೈಫಲ್ಯವನ್ನ ಮುಚ್ಚಿಕೊಳ್ಳುವ ಪ್ರಯತ್ನವೂ ಆಗಿರಬಹುದು. ಆದ್ರೆ ಕಾಮಿಡಿ ಕೇಳಿ, ಯಾವ ಸಮುದಾಯದ ಮಹಿಳೆ ಬಿಸಿಯೂಟದ ಅಡಿಗೆಯವರಾಗಿ ಬಂದಿದ್ರಲ್ಲ, ಅದೇ ಸಮುದಾಯದ ಮಕ್ಕಳು TC ತಗೊಂಡು ಹೋಗಿದ್ದಾರೆ. ಈ ವಿಚಾರವನ್ನ ಎರಡನೇ ವರದಿಯಲ್ಲಿ ಹಾಕಲಾಗಿದೆ. ಅಂದ್ರೆ ಅಲ್ಲೆಲ್ಲ ಪೊಲೀಸರ ಸಮ್ಮುಖದಲ್ಲಿ ಮೀಟಿಂಗ್ ಆಯ್ತಲ್ಲ, ಅವರು ಆ ಶಾಲೆಯ ಈ ಏನ್ ಹೇಳ್ತಾರೆ ಅದಕ್ಕೆ ದುರ್ವ್ಯವಸ್ಥೆಯನ್ನ ಒತ್ತಿ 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 ಬಿಚ್ಚಿ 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 ಒಂದೊಂದಾಗಿ ಎಳೆ ಎಳೆಯಾಗಿ ಹಿಂಗೆ ಹಿಡಿದ್ರು. ಶಿಕ್ಷಕರ ಬಗ್ಗೆ ಸಾಲು ಸಾಲಾಗಿ ಕಂಪ್ಲೇಂಟ್ ಮಾಡಿದ್ರು. ಆಗ ಅವರಿಗೆ ಅರ್ಥ ಆಯ್ತು, ಇದು ಜಾತಿ ವಿಚಾರಕ್ಕೆ ಆಗಿದ್ದಲ್ಲ, ಬದಲಾಗಿ ಕ್ವಾಲಿಟಿ ವಿಚಾರಕ್ಕೆ ಆಗಿದ್ದು ಅಂತ. ಸರ್ಕಾರಿ ಶಾಲೆಗಳನ್ನ ಉದ್ಧಾರ ಮಾಡ್ತೀವಿ, ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಕೊಡ್ತೀವಿ ಅಂತ ಹೇಳಿದ್ದ ಬಂಗಾರಪ್ಪನವರ ಮಗ madhu bangarappa ನವರು ಈಗ ಏನನ್ನ ಹೇಳ್ತಾರೆ? ಹಾಗೆ ರೋಹಿತ್ ಚಕ್ರತೀರ್ಥ ಅವರು ತಂದಿದ್ದ ಪಾಠಗಳನ್ನ ಬದಲಿಸಿ ಅದು ಮಕ್ಕಳಲ್ಲಿ ಕೋಮುವಾದ ಎಲ್ಲ ಬೆಳೆಸುತ್ತೆ ಅಂತ ಎಲ್ಲ ಹೇಳಿ, ಈಗ ನೀವು ಯಾವ್ದಾದ್ರು ಹೊಸ ತಂದಿದ್ರಲ್ಲ ಆ ಪಾಠಗಳನ್ನ ಮಕ್ಕಳು ಕಲ್ತಿದ್ದಾರಾ, ಶಿಕ್ಷಕರು ಕಲಿಸಿದ್ದಾರಾ ಅನ್ನೋದನ್ನ ನೀವು ಎಲ್ಲಿ ಚೆಕ್ ಮಾಡ್ತೀರಾ? ಖಂಡಿತ ಇಲ್ಲ. ನೀವು ಊರು ಕೇರಿ ಉಸಾಬರಿಯಲ್ಲೇ ಇದ್ದೀರಾ. ಇಲ್ಲಿ ರಾಜ್ಯಕ್ಕಿಂತ ನಮಗೆ ದೇಶದ ಚಿಂತೆ, ಮೋದಿ ಕನ್ನಡ ಬರುತ್ತಾ, ನನಗೆ ಓದಕ್ ಮಾತ್ರ ಬರಲ್ಲ, ಚೆನ್ನಾಗಿ ಮಾತಾಡ್ತೀನಿ ಅಂತ ನಿಮ್ಮ ಈ ಸೆಲ್ಫ್ ಬಿಲ್ಡಪ್ಪಲ್ಲೇ ಅರ್ಧ ಲೈಫನ್ನ ಕಳ್ಕೊಂಡವರು ಇನ್ನೇನು ಮಾಡೋಕ್ಕೆ ಸಾಧ್ಯ? ಇದೇ ವಿಚಾರಕ್ಕೆ ನಾನು ಕಾಂಗ್ರೆಸ್ಸಿನ ಹಾಗೂ ಈ ಜಾತಿ ವಿಚಾರಕ್ಕೆ ಒಂದಿಷ್ಟು ಜನ ಪುಂಗಿದ್ರಲ್ಲ ಹಿಂದೂ ಧರ್ಮಕ್ಕೆ, ಅವರಿಗೆ ಒಂದು ಮಾತನ್ನ ನೆನಪು ಮಾಡೋಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತ ಕೇಳಿದ್ರೆ, ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಶಾಲಾ ಮಕ್ಕಳ ಆ ಏಜ್ ಇರುತ್ತಲ್ಲ ಅವರ ಮಧ್ಯ ಜಾತೀಯತೆ ಬಿತ್ತಿದ ಏಕೈಕ ಮುಖ್ಯಮಂತ್ರಿ ಯಾರಪ್ಪ ಅಂತ ಕೇಳಿದ್ರೆ ಸಿದ್ದರಾಮಯ್ಯನವರು. ಇದನ್ನ ಯಾಕಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಮಕ್ಕಳಿಗೆ ಈ ಜಾತಿ ಭೇದ ಎಲ್ಲ ಬರಬಾರ್ದು ಅಂತ ಎಲ್ಲರಿಗೂ ಒಂದು ಯೂನಿಫಾರ್ಮ್ ಕೊಟ್ಟಿರ್ತಾರೆ. ಅಂದ್ರೆ ಒಬ್ಬನ ಹತ್ರ ಚೆನ್ನಾಗಿರುತ್ತೆ, ಒಬ್ಬನ ಹತ್ರ ಹಾಳಾಗಿರುತ್ತೆ. ಒಂದು ಸಮುದಾಯದ ಯೂನಿಫಾರ್ಮ್ ಒಂದು ಶೈಲಿಯಲ್ಲಿರುತ್ತೆ, ಇನ್ನೊಬ್ರದ್ದು ಇನ್ನೊಂದು ತರ ಇರುತ್ತೆ. ಅದೆಲ್ಲವೂ ಇರಬಾರ್ದು, ಮಕ್ಕಳಲ್ಲಿ ವ್ಯತ್ಯಾಸ ಕಾಣಬಾರ್ದು ಅಂತ ಒಂದೇ ತರನಾದ ಯೂನಿಫಾರ್ಮ್ ಅನ್ನ ಹಾಕೊಂಬರೋದು ಕಡ್ಡಾಯ ಮಾಡಲಾಗಿತ್ತು. ಅದೆಲ್ಲ ಓಕೆ. ಆದ್ರೆ ಸಿದ್ದರಾಮಯ್ಯನವರು ಆ ಶಾಲಾ ಮಕ್ಕಳಿಗೆ ಪ್ರತ್ಯೇಕ ಪ್ರವಾಸಗಳನ್ನ ತರೋಕೆ ಯೋಚನೆ ಮಾಡಿದ್ರು. ಇದು ತುಂಬಾ ಜನರಿಗೆ ನೆನಪಿರ್ಬೋದು. ಅಹಿಂದ ಟೂರ್ ಅಂತೆ. ಅಂದ್ರೆ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಮಕ್ಕಳಿಗೆ ಒಂದು ಪ್ರವಾಸ, ಬಾಕಿಯವರಿಗೆ ಒಂದು ಪ್ರವಾಸ ಅಂತೆ. ಇದು ಮಕ್ಕಳಲ್ಲಿ ಜಾತೀಯತೆಯನ್ನ ಬಿತ್ತೋದಲ್ವಾ? ನಾಳೆ ದಿವಸ ಆ ಟೂರಿಗೆ ಹೋಗಿ ಬಂದವನು ಈ ಟೂರಿಗೆ ಹೋಗಿ ಬಂದವನು ಒಂದೇ ಬೆಂಚಲ್ಲಿ ಕುತ್ಕೊಂಡು ಸಾಮರಸ್ಯದಿಂದ ನೀವು ಬದುಕೋದನ್ನ ನಿರೀಕ್ಷೆ ಮಾಡ್ತೀರಾ? ಹಾಗೆ ಟೀಚರ್ನ ಅಲ್ಲಿ ಯಾವ ಜಾತಿಯವ್ರನ್ನ ಕಳಿಸ್ತೀರಾ, ಇಲ್ಲಿ ಯಾವ ಜಾತಿಯವ್ರನ್ನ ಕಳಿಸ್ತೀರಾ? ಇಂಥದ್ದೆಲ್ಲ ಎಡವಟ್ಟುಗಳನ್ನ ಸಿದ್ದರಾಮಯ್ಯವರು ಮಾಡಿದ್ದಾರೆ, ಈ ರಾಜ್ಯ ನೋಡಿದೆ. ಈಗ ಇವರು ಬಂದು ಇಲ್ಲಿ ಬಿಸಿಯೂಟದ ಅಡಿಗೆಯವರು ಬೇರೆ ಜಾತಿಯವರು, ಕೆಳ ಜಾತಿಯವರು, ಹಾಗಾಗಿ ಮಕ್ಕಳು TC ತಗೊಂಡು ಹೋಗ್ತಿದ್ದಾರೆ, ಈ ಹಿಂದೂಗಳಿಗೆ ಬುದ್ಧಿ ಇಲ್ಲ, ಪೇರೆಂಟ್ಸ್ಗೆ ಬುದ್ಧಿ ಇಲ್ಲ ಅಂತ ಬುದ್ಧಿ ಹೇಳ್ತಿರಲ್ಲ. ಬುದ್ಧಿ ಇಲ್ಲದೆ ಇರೋದು ಕಾಂಗ್ರೆಸ್ ಸರ್ಕಾರಕ್ಕೆ. ಆ ಯೋಜನೆಯನ್ನ ಅನುಷ್ಠಾನಕ್ಕೆ ತರಕ್ಕೆ ಒಂದು ಆಲೋಚನೆಯನ್ನ ಮಾಡಿತ್ತಲ್ಲ ಅಂತ ನಾಲಾಯಕ್ ಸರ್ಕಾರಕ್ಕೆ. ಈ ಸರ್ಕಾರಕ್ಕೆ ಈಗ ನಿಮ್ಮ ಶಾಸಕರೇ ಬೇರೆ ಬೇರೆ ವಿಚಾರಕ್ಕೆ ಉಗಿತಾ ಇದಾರಲ್ಲ, ಕಾಮಗಾರಿ ವಿಚಾರಕ್ಕೆ, ಅನುದಾನ ವಿಚಾರಕ್ಕೆ, ಅದು ಇದು ಅಂತ.
ಈ ವಿಚಾರಕ್ಕೆ ಯಾರೆಲ್ಲ ಉಗಿಯೋಕೆ ಮುಂದೆ ಬರ್ತೀರಾ? ಯಾರಿಗೆಲ್ಲ ಸರ್ಕಾರಿ ಶಾಲೆಗಳ ಮೇಲೆ ನಿಜವಾದ ಕನಿಕರ ಹಾಗೂ ಕಾಳಜಿ ಇದೆ? ನೋಡೋಣ ಯಾರ್ಯಾರು ಬರ್ತಾರೆ ಅಂತ. ಜೈ ಶ್ರೀರಾಮ್.